ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳು ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಪೋಷಕ ಶಿಕ್ಷಕರ ಮಹಾಸಭೆಯನ್ನು ನಡೆಸೋದ್ರ ಬಗ್ಗೆ ಒಂದು ಸುತ್ತೋಲೆ ಬಂದಿದೆ. ಏನಪ್ಪ ಸುತ್ತೋಲೆ ಅಂತ ಹೇಳಿದ್ರೆ, ಇದು ಯಾವತ್ತು ಬಂದಿದೆ ಸುತ್ತೋಲೆ? ದಿನಾಂಕ 6/11/25ಕ್ಕೆ ಸುತ್ತೋಲೆ ಬಂದಿದೆ. ಸುತ್ತೋಲೆಯಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡ್ಕೊಂಬರೋಣ. ಸರ್ಕಾರಿ ಶಾಲೆಗಳು ಮತ್ತು ಕಾಲೇಜುಗಳು ಎಲ್ಲ ಅರ್ಹ ವಯಸ್ಸಿನ ಮಕ್ಕಳಿಗೆ ಒಳಗೊಳ್ಳುವಿಕೆ, ಪ್ರವೇಶ ಅವಕಾಶ ಮತ್ತು ಸಮಾನತೆಯ ಮೂಲಕ ಶಿಕ್ಷಣವನ್ನು ಒದಗಿಸ್ತಾ ಇದ್ದಾವೆ. ಸರ್ಕಾರಿ ಶಾಲೆ ಕಾಲೇಜುಗಳು SDMC ಮತ್ತು ಒಟ್ಟಾರೆ ಸಮುದಾಯದ ಹಿತಾಸಕ್ತಿಗಳ ಫಲಶ್ರುತಿಯಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳ ಎಲ್ಲ ಪ್ರಮುಖ ಪಾಲುದಾರರನ್ನು ತಲುಪಲು ದಿನಾಂಕ 14/11/25ರಂದು, ಮೋಸ್ಟ್ ಇಂಪಾರ್ಟೆಂಟ್ ಫ್ಯಾಕ್ಟರ್, ಮಕ್ಕಳ ದಿನಾಚರಣೆ ಪ್ರಯುಕ್ತ ರಾಜ್ಯಾದ್ಯಂತ ಏಕಕಾಲದಲ್ಲಿ 25-26ನೇ ಸಾಲಿನ ಪೋಷಕ ಶಿಕ್ಷಕ ಮಹಾಸಭೆಯನ್ನು ರಾಜ್ಯದ ಎಲ್ಲ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಆಯೋಜನೆ ಮಾಡಲಿಕ್ಕೆ ಉದ್ದೇಶಿಸಲಾಗಿದೆ. ಶಾಲಾ ಕಾಲೇಜುಗಳಲ್ಲಿ ದಾಖಲಾತಿಯನ್ನು ಹೆಚ್ಚಿಸುವ ಮೂಲಕ ಸರ್ಕಾರಿ ಶಾಲಾ ಕಾಲೇಜುಗಳ ಬಗ್ಗೆ ಪೋಷಕರಲ್ಲಿ ಭರವಸೆಯನ್ನು ಮೂಡಿಸೋದು ಇದರ ಉದ್ದೇಶ ಆಗಿದೆ. ರಾಷ್ಟ್ರ ನಿರ್ಮಾಣ ಮತ್ತು ಚೈತನ್ಯಶೀಲ ಸಮಾಜದ ನಿರ್ಮಾಣದ ಸಾಕಾರಕ್ಕಾಗಿ ಅರ್ಹ ವಯೋಮಾನದ ಎಲ್ಲ ಮಕ್ಕಳು ಶಾಲೆಗೆ ದಾಖಲಾಗಿ ನಿರಂತರವಾಗಿ ಹಾಜರಾಗಿ ಗುಣಮಟ್ಟದ ಶಿಕ್ಷಣ ಪಡೆಯುವುದು ಅತ್ಯಗತ್ಯವಾಗಿರುತ್ತದೆ. ಮಕ್ಕಳ ಕಲಿಕೆಯು ಶಾಲೆ, ಮನೆ ಮತ್ತು ಸಮಾಜಗಳ ನಡುವೆ ನಿರಂತರ ಸಂಪರ್ಕವನ್ನು ಕಲ್ಪಿಸುತ್ತದೆ. ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಪೋಷಕರ ಪಾತ್ರ ಅತ್ಯಂತ ಪ್ರಮುಖವಾಗಿದ್ದು, ಅವರನ್ನು ಈ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುವುದು ಈ ಕಾರ್ಯದ ಪ್ರಮುಖ ಉದ್ದೇಶವಾಗಿದೆ. ವಿದ್ಯಾರ್ಥಿಗಳ ಗುಣಮಟ್ಟದ ಶಿಕ್ಷಣಕ್ಕೆ ಪೂರಕವಾಗಿ ಸರ್ಕಾರ ಅನುಷ್ಠಾನಿಸಲಾಗಿರುವ ಉಪಕ್ರಮಗಳು ಪೋಷಕರು, ಶಿಕ್ಷಕರು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ಸಕ್ರಿಯ ಪಾಲ್ಗೊಳ್ಳುವಿಕೆಯಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾದಂಥ ವಾತಾವರಣ ನಿರ್ಮಿಸುವುದು ಪೋಷಕ ಶಿಕ್ಷಕ ಸಭೆಗಳ ಉದ್ದೇಶವಾಗಿದೆ. ಏನು ಮಾಡಬೇಕಪ್ಪ? ಪೋಷಕ ಶಿಕ್ಷಕ ಮಹಾಸಭೆಯ ಪೂರ್ವ ಸಿದ್ಧತೆ, ಮಹಾಸಭೆ ನಡೆಸಲು ನಿರ್ವಹಿಸಬೇಕಾದ ಜವಾಬ್ದಾರಿ ಏನೇನು ಕೊಟ್ಟಿದ್ದಾರೆ ಸುತ್ತೋಲೆಯಲ್ಲಿ. 14/11/25ರ ಮಕ್ಕಳ ದಿನಾಚರಣೆಯಂದು ಹಮ್ಮಿಕೊಳ್ಳಲಾಗುತ್ತಿರುವ ಪೋಷಕ ಶಿಕ್ಷಕ ಮಹಾಸಭೆಗೆ ಈ ಕೆಳಗಿನಂತೆ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳಲು ಆಯುಕ್ತರಿಗೆ, ರಾಜ್ಯ ಯೋಜನೆ ನಿರ್ದೇಶಕರಿಗೆ, PM Poshan Shakti Abhiyan ನಿರ್ದೇಶಕರಿಗೆ ಅವರಿಗೆಲ್ಲ ಮಾರ್ಗದರ್ಶನ ಮೇಲ್ವಿಚಾರಣೆ ಮಾಡೋ ಕ್ರಮವನ್ನು ವಹಿಸಬೇಕು ಅಂತ ಹೇಳಿದ್ದಾರೆ. ಉಪನಿರ್ದೇಶಕರು ಆಡಳಿತ ಅಭಿವೃದ್ಧಿ ಮತ್ತು ಅಭಿವೃದ್ಧಿ, ಇವರು ಪದವಿ ಪೂರ್ವ, ಇವರು ಕೂಡ ಎಲ್ಲ ಸರ್ಕಾರಿ ಶಾಲೆಗಳು ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಪೋಷಕ ಶಿಕ್ಷಕ ಮಹಾಸಭೆ ನಡೆಸುವ ಬಗ್ಗೆ ಸೂಕ್ತ ಮಾರ್ಗದರ್ಶನ, ಪ್ರಚಾರ ಮತ್ತು ಅನುಪಾಲನೆ ಮಾಡಬೇಕು. ತಾಲೂಕು ಮಟ್ಟದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಮ್ಮ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆ ಕಾಲೇಜುಗಳ ಮುಖ್ಯಸ್ಥರಿಗೆ ಮಾರ್ಗದರ್ಶನ ಮಾಡಿ ಈ ಸಂಬಂಧ ಅನುಪಾಲನೆ ಮಾಡಲಿಕ್ಕೆ ಕ್ಲಸ್ಟರು ಮತ್ತು ತಾಲೂಕು ಹಂತದ ಕ್ಷೇತ್ರ ಮಟ್ಟದ ಸಿಬ್ಬಂದಿಗೆ ಜವಾಬ್ದಾರಿ ಕೊಡಬೇಕು. ನಾನು ಪೇರೆಂಟ್ಸ್ ಮೀಟಿಂಗ್ ಕರೆದೆ, ಪೇರೆಂಟ್ ಬರಲಿಲ್ಲ, ಅವೆಲ್ಲ ಹೇಳಂಗೆ ಇಲ್ಲ. Most important. So ಎಲ್ಲ ಸರ್ಕಾರಿ ಶಾಲೆಗಳು ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಪೋಷಕ ಶಿಕ್ಷಕ ಮಹಾಸಭೆ ಹಮ್ಮಿಕೊಳ್ಳುವ ಸಂಬಂಧ SDMC ಮತ್ತು CDC ಸಭೆಯಲ್ಲಿ ಚರ್ಚಿಸಿ ರೂಪುರೇಷೆಗಳನ್ನು ಸಿದ್ಧಪಡಿಸ್ಕೋಬೇಕು. ಶಾಲಾ ಕಾಲೇಜಿನ ದಾಖಲಾತಿ ಒಟ್ಟು 80ಕ್ಕಿಂತ ಕಡಿಮೆ ಇದ್ದರೆ ಎಲ್ಲ ಪೋಷಕರನ್ನು ಮಹಾಸಭೆಗೆ ಆಹ್ವಾನಿಸಿ 80ಕ್ಕಿಂತ ಹೆಚ್ಚು ದಾಖಲಾತಿ ಹೊಂದಿರುವ ಶಾಲಾ ಕಾಲೇಜುಗಳ ಸ್ಥಳಾವಕಾಶದ ಲಭ್ಯತೆಯನ್ನು ಆಧರಿಸಿ ಉನ್ನತ ತರಗತಿಗೆ ಪ್ರಥಮ ಆದ್ಯತೆ ನೀಡಿ ತರಗತಿಗಳ ಇಳಿಕೆ ಕ್ರಮದಲ್ಲಿ ಕನಿಷ್ಠ 100 ಪೋಷಕರಿರುವಂತೆ ಸಂಖ್ಯೆಯನ್ನು ನಿಗದಿಪಡಿಸಿಕೊಂಡು ಸಭೆಯ ದಿನಾಂಕಕ್ಕೆ 5 ದಿನಗಳ ಮುಂಚಿತವಾಗಿ ಪೋಷಕರನ್ನು ಸಭೆಗೆ ಆಹ್ವಾನಿಸಬೇಕು. 5 ದಿನ ಮುಂಚೆ ಹೇಳಬೇಕು ಅವ್ರಿಗೆ. ಅವ್ರು ಯಾಕಂದ್ರೆ ಕೂಲಿ ಕಾರ್ಮಿಕರು, ಕೆಲಸ ಮಾಡೋರು, ಅವ್ರವ್ರ ಭಾಳ ಬದುಕಿನಾಗ ಇರ್ತಾರೆ ಪೇರೆಂಟ್ಸ್ಗಳು. ನೀವು ಹೋಗಿ ನಾಳೆ ಕರೀತಾನೆ ಇವತ್ತು ಕರೆದ್ರೆ ಬರಲ್ಲ. ಅವ್ರು 5 ಡೇಸ್ ಮುಂಚೆ ಹೇಳಿದ್ರೆ ಅವರು ಟೈಮ್ ಜೋಡಿಸ್ಕೊಂಡು ಬರ್ತಾರೆ. ಕಲಿಕೆಯಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು, ಸಹಪಾಠ ಚಟುವಟಿಕೆಗಳಲ್ಲಿ ವಿಶೇಷ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಗುರುತಿಸಿ ಸಭೆಯಲ್ಲಿ ಅಭಿನಂದಿಸಬೇಕು. ಸಭೆಯಲ್ಲಿ ಪೋಷಕರ ಮುಂದೆ ಮಂಡಿಸಬೇಕಾದ ವಿಷಯಗಳ ಬಗ್ಗೆ ಅಗತ್ಯ ಸಾಹಿತ್ಯ, ವಿಡಿಯೋ, ಚಾರ್ಟು ಇತ್ಯಾದಿಗಳನ್ನು ಮಾಹಿತಿಗಳನ್ನು ಎಲ್ಲ ಶಿಕ್ಷಕರು ಸಿದ್ಧಪಡಿಸ್ಕೋಬೇಕು. ಪೋಷಕ ಶಿಕ್ಷಕ ಮಹಾಸಭೆಯ ಬಗ್ಗೆ ಪ್ರಚಾರ ನೀಡುವ ಮೂಲಕ ಎಲ್ಲ ಪೋಷಕರು ಮಹಾಸಭೆಯಲ್ಲಿ ಭಾಗವಹಿಸುವಂತೆ ಪ್ರೇರೇಪಣೆ ಮಾಡಬೇಕು. ಮಹಾಸಭೆಯ ದಿನದಂದು ಶಾಲೆಯನ್ನು ತೋರಣಗಳಿಂದ ಅಲಂಕರಿಸಿ ಹಬ್ಬದ ಮಾದರಿಯಲ್ಲಿ ಆಚರಿಸಬೇಕು. ಮಹಾಸಭೆಯ ದಿನದಂದು ಮಕ್ಕಳ ಸುರಕ್ಷತೆ ಮತ್ತು ಭದ್ರತೆಗೆ ಆದ್ಯತೆ ನೀಡುವುದು most important factor. Okay, then ಸಭೆಯಂದು ಪೋಷಕ ಶಿಕ್ಷಕ ಸಭೆಯೆಂದು ಹಮ್ಮಿಕೊಳ್ಳಬೇಕಾದ ಚಟುವಟಿಕೆ ಏನೇನು ಚಟುವಟಿಕೆಪ್ಪ? ಶಾಲಾ ಶಿಕ್ಷಕರು, SDMC ಅವರು ಶಾಲೆಗೆ ಪೋಷಕರನ್ನು ಆತ್ಮೀಯವಾಗಿ ಬರಮಾಡಿಕೊಳ್ಳುವುದು ಹಾಗೂ ಪರಿಚಯ ಮಾಡಿಕೊಳ್ಳುವುದು, ಪರಿಚಯ ಕಾರ್ಯಕ್ರಮ. ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜು ಹಂತದಲ್ಲಿ ನಡೆಸಲಾಗುವ ಪಾಠ ಆಧಾರಿತ LBA ವಿಶ್ಲೇಷಣೆ ಬಗ್ಗೆ ಪೋಷಕರಿಗೆ ಮಾಹಿತಿ ನೀಡಬೇಕು. SLC ಮತ್ತು PUC ಪರೀಕ್ಷಾ ಸಿದ್ಧತೆಗೆ ಅನುಕೂಲವಾಗಲಿಕ್ಕೆ ಇಲಾಖೆಯಿಂದ ನೀಡಲಾಗಿರುವ ಅಧ್ಯಾಯವಾರು, ವಿಷಯವಾರು ನೀಲನಕ್ಷೆ, ಪ್ರಶ್ನೆಕೋಟಿ, ಮಾದರಿ ಪ್ರಶ್ನೆ ಪತ್ರಿಕೆಗಳು, ಮೌಲ್ಯಮಾಪನ ವಿಧಾನ, ನಡೆಸಲಾಗುತ್ತಿರುವ 2 ಪೂರ್ವ ಸಿದ್ಧತಾ ಪರೀಕ್ಷೆಗಳು, 2 ಅಂತಿಮ ಪರೀಕ್ಷೆಗಳನ್ನು ನಡೆಸುತ್ತಿರುವ ಬಗ್ಗೆ ಪೋಷಕರಿಗೆ ಮಾಹಿತಿ ನೀಡಿ ವಿದ್ಯಾರ್ಥಿಗಳಲ್ಲಿ ಪರೀಕ್ಷಾ ಭಯ ಮತ್ತು ಆತಂಕ ನಿವಾರಣೆ, ಏಕಾಗ್ರತೆ, ಮಾನಸಿಕ ಒತ್ತಡ ನಿರ್ವಹಣೆಗಳ ಬಗ್ಗೆ ತಜ್ಞರಿಂದ ಸಂವಾದ ಮತ್ತು ಪ್ರೇರಣಾ ಕಾರ್ಯಕ್ರಮಗಳನ್ನು ಇಲಾಖೆಯಿಂದ ಆಯೋಜಿಸುತ್ತಿರುವ ಬಗ್ಗೆ ತಿಳಿಸಬೇಕು. ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹದಾಯಕ ಮಾತುಗಳನ್ನು ಹೇಳಬೇಕು. ಓಕೆ, ಶಾಲಾ ಕಾಲೇಜುಗಳಲ್ಲಿ ಮಕ್ಕಳ ಕಲಿಕೆ ಉತ್ತಮಪಡಿಸಲಿಕ್ಕೆ ಇಲಾಖೆಯಿಂದ ಹಮ್ಮಿಕೊಂಡಿರುವ ಕಲಿಕಾ ಉಪಕ್ರಮಗಳ ಬಗ್ಗೆ ಪೋಷಕರಿಗೆ ಮಾಹಿತಿ ನೀಡುವುದು. ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾಗಿ ಸರ್ಕಾರದಿಂದ ಆಗುತ್ತಿರುವ ಪ್ರೋತ್ಸಾಹದಾಯಕ ಯೋಜನೆಗಳ ಬಗ್ಗೆ ಮಾಹಿತಿ ನೀಡೋದು. ಶಾಲಾ ಕಾಲೇಜುಗಳಲ್ಲಿ ಲಭ್ಯಗೊಳಿಸಿರುವ ಭೌತಿಕ ಸೌಕರ್ಯಗಳು, ಶೈಕ್ಷಣಿಕ ಸೌಲಭ್ಯಗಳ ಬಗ್ಗೆ ಮಾಹಿತಿ ಕೊಡಬೇಕು.
ವಿದ್ಯಾರ್ಥಿಗಳ ಆರೋಗ್ಯ, ಪೋಷಣೆ ಮತ್ತು ಕಲಿಕಾ ಪ್ರಗತಿಯಲ್ಲಿ ಪೋಷಕರ ಜವಾಬ್ದಾರಿ ಮತ್ತು ಭಾಗವಹಿಸುವಿಕೆ ಬಗ್ಗೆ ಅರಿವು ಮೂಡಿಸಬೇಕು ಹಾಗೂ ಹಾಜರಾತಿ ಮತ್ತು ಶೈಕ್ಷಣಿಕ ಪ್ರಗತಿಯನ್ನು ಅವರೊಟ್ಟಿಗೆ ಹಂಚ್ಕೋಬೇಕು. ಪೋಷಕರು, ಶಿಕ್ಷಕರು ಸ್ಥಳೀಯ ಆಡಳಿತ ಸಹಯೋಗದೊಂದಿಗೆ ವಿದ್ಯಾರ್ಥಿಗಳ ಸಮಗ್ರ ಅಭಿವೃದ್ಧಿ, ಶಾಲೆಯ ಅವಶ್ಯಕತೆಗಳು, ಸವಾಲುಗಳು ಮತ್ತು ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಪೋಷಕರ ನಿರೀಕ್ಷೆ, ಸಹಕಾರ ಮತ್ತು ಸಲಹೆಗಳನ್ನು ಸಂಗ್ರಹಿಸಬೇಕು. KPS, PM Shri ಮತ್ತು ಆಯ್ದ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಆರಂಭಿಸಿರುವ ದ್ವಿಭಾಷಾ ಮಾಧ್ಯಮ ಬೈಲಿಂಗ್ವಲ್ ಕ್ಲಾಸಸ್ ಮತ್ತು ಪೂರ್ವ ಪ್ರಾಥಮಿಕ ತರಗತಿಗಳ ECCE ಬಗ್ಗೆ ಪೋಷಕರಲ್ಲಿ ಅರಿವು ಮೂಡಿಸಬೇಕು. ಹೆಚ್ಚು ದಾಖಲಾತಿ ಹೊಂದಿರುವ ಸರ್ಕಾರಿ ಶಾಲಾ ಕಾಲೇಜುಗಳನ್ನು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನಾಗಿ ಉನ್ನತೀಕರಿಸಿ ಹೆಚ್ಚುವರಿ ಅನುದಾನ ನೀಡಿ ಅಭಿವೃದ್ಧಿಪಡಿಸುತ್ತಿರುವ ಬಗ್ಗೆ ಮಾಹಿತಿಯನ್ನ ಪಬ್ಲಿಕ್ಗೆ ಕೊಡಬೇಕು. ಇಲಾಖೆಯು ಎಲ್ಲ ಸರ್ಕಾರಿ ವಿದ್ಯಾರ್ಥಿಗಳಿಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದೊಂದಿಗೆ ವಾರಕ್ಕೆ 6 ದಿನ ಮೊಟ್ಟೆ, ಬಾಳೆಹಣ್ಣು ಮತ್ತು ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಸಹಯೋಗದೊಂದಿಗೆ 5 ದಿನ ಸಾಯಿ ಶೂರ್ ರಾಗಿ ಹೆಲ್ತ್ ಮಿಕ್ಸ್ ಪುಡಿಯನ್ನು ಹಾಲಿನೊಂದಿಗೆ ಮಿಶ್ರಣ ಮಾಡಿ ನೀಡುತ್ತಿರುವ ಬಗ್ಗೆ ಪೋಷಕರಿಗೆ ಮಾಹಿತಿ ಕೊಡಬೇಕು. ಚೆನ್ನಾಗಿದೆ ಇದು, ಕೊಡ್ತಾ ಇದ್ದೀವಿ ಅನ್ನೋದನ್ನು ಹೇಳಬೇಕು ಅಂತ. ಮಕ್ಕಳ ಹಕ್ಕುಗಳು, RTE ಕಾಯ್ದೆ, ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಿಕ್ಷಣ, ಮಕ್ಕಳ ರಕ್ಷಣಾ ನೀತಿ, ಪೋಕ್ಸೋ ಕಾಯ್ದೆ ಬಗ್ಗೆ ಮಕ್ಕಳಿಗೆ ಪೋಷಕರಲ್ಲಿ ಅರಿವು ಮೂಡಿಸಬೇಕು. ಮಕ್ಕಳು ಶಾಲೆಯಿಂದ ಹೊರಗುಳಿಯುವ, ಗೈರು ಹಾಜರಾಗುವ ಬಾಲಕಾರ್ಮಿಕರು ಮತ್ತು ಬಾಲ್ಯ ವಿವಾಹಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಪೋಷಕರ ಜವಾಬ್ದಾರಿಗಳ ಬಗ್ಗೆ ಅರಿವು ಮೂಡಿಸಬೇಕು. ಪೋಷಕರ ಪ್ರತಿಭೆಯನ್ನು ಗುರುತಿಸಿ ಅಗತ್ಯಕ್ಕನುಸಾರವಾಗಿ ಶಾಲಾಭಿವೃದ್ಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವ ಬಗ್ಗೆ ಚರ್ಚೆ ಮಾಡಬೇಕು. ಅಲ್ಲಿ ಏನು ಮಾಡ್ಬೋದು, ಪೇರೆಂಟ್ಗಳಿಗೆ ಒಂದು ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ಬೋದು. ಪೇರೆಂಟ್ಗೆ ಸ್ಪೋರ್ಟ್ಸು, ಮ್ಯೂಸಿಕಲ್ ಚೇರು, ಏನೋ ಒಂದು ಆ್ಯಕ್ಟಿವಿಟಿ ಕಂಡಕ್ಟ್ ಮಾಡಿದ್ರೆ ಒಂದು ಸ್ವಲ್ಪ ವಿಭಿನ್ನವಾಗಿರುತ್ತೆ, ಮಾಡ್ಬೋದು. ಮಾಡಬೇಕಂದ್ರೆ ಮಾಡ್ಬೋದು. ಇಲ್ಲಿ ಪೋಷಕರ ಜೊತೆಗೆ ನೀವು ಇನ್ನೂ ಬೇರೆ ಬೇರೆಯವನ್ನೆಲ್ಲ ಸೇರಿಸ್ಬೋದು. SDMC ಅವ್ರನ್ನ, ಹಳೆ ವಿದ್ಯಾರ್ಥಿಗಳ ಸಂಘನ, ಅಲ್ಯೂಮಿನಿ ಇರ್ತವೆ, ಅವನ್ನೆಲ್ಲ ಕರ್ಕೊಂಡು ಅಭಿವೃದ್ಧಿ ಬಗ್ಗೆ ಭಾಳ ಬ್ಯೂಟಿಫುಲ್ಲಾಗಿ ಪ್ರೋಗ್ರಾಮ್ ಮಾಡ್ಬೋದು, ಭಾಳ ಚೆನ್ನಾಗಿ ಮಾಡ್ಬೋದು. ಇದನ್ನ ಹೆಡ್ ಮಾಸ್ಟರ್ ಇನಿಷಿಯೇಷನ್ ತೊಗೊಂಡ್ರೆ, assistant teachers head master initiation ತೊಗೊಂಡ್ರೆ ಭಾಳ ಸೂಪರಾಗಿ ಮಾಡ್ಬೋದು ಈ ಪ್ರೋಗ್ರಾಮ್. ಜಿಲ್ಲೆ ಮತ್ತು ತಾಲೂಕು ಹಂತದ ಕ್ಷೇತ್ರ ಮಟ್ಟದೆಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ತಮ್ಮ ವ್ಯಾಪ್ತಿಯ ಶಾಲಾ ಕಾಲೇಜಿಗೆ ಭೇಟಿ ನೀಡಿ ಕಾರ್ಯಕ್ರಮ ಅನುಷ್ಠಾನ ಮಾಡಬೇಕು. ಪೋಷಕರ ಸಭೆಯಲ್ಲಿ ಭಾಗವಹಿಸಿದ ಪೋಷಕರ ವಿವರ, ನೀಡಿರುವ ಸಲಹೆ ಮಾಹಿತಿಯನ್ನು ಇಲ್ಲಿ ನಿರ್ವಹಿಸಬೇಕು. ತಮ್ಮ ವ್ಯಾಪ್ತಿಯೆಲ್ಲ ಸರ್ಕಾರಿ ಶಾಲೆ ಕಾಲೇಜುಗಳ ವರದಿಯನ್ನು ಕೊಡಬೇಕು. ಸೊ ಇದೇನಂದರೆ ನೋಡಿ, ಅವತ್ತು ಪೇರೆಂಟ್ಸ್ಗೆ ನೀವು ಒಂದು ಒಳ್ಳೆ ಊಟ ಕೊಡಿಸ್ಬಿಟ್ಟು ಅವ್ರಿಗೆಲ್ಲ ಕರೆದು ತುಂಬ ಚೆನ್ನಾಗಿ ಅಲ್ಲೇ ಯಾರನ್ನ ದಾನಿಗಳಿರ್ತಾರೆ ಅವ್ರನ್ನ ಕರೆದು ಬೆಸ್ಟ್ ಪೇರೆಂಟ್ಸು ಅಥವಾ ಬೆಸ್ಟ್ SDMC ಅವರು, ಬೆಸ್ಟ್ ಪರ್ಫಾರ್ಮರ್ಸು, ಹಳೆ ಸ್ಟೂಡೆಂಟ್ಸು ಅವ್ರನ್ನೆಲ್ಲ ಕರೆಸಿ ಒಂದು ವಿದ್ಯಾರ್ಥಿ ವೇತನ ಕೊಡಿಸೋದು ಅಥವಾ ಅಲ್ಲಿರ್ತಕ್ಕಂಥ ಇವನ್ನ ಹೇಳ್ಕೊಡೋದು, ಮಕ್ಕಳ ಪಾಠದ ಬಗ್ಗೆ, ಕಲಿಕೆ ಬಗ್ಗೆ ಅವ್ರ ಗಮನಕ್ಕೆ ತರೋದು, ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ಬೋದು. ಓಕೆನಾ? ಬೇಕಾದಷ್ಟು ಜನ ದಾನಿಗಳು ಸಿಗ್ತಾರೆ ನಿಮ್ಗೆ, ತೊಗೊಂಡು ಇನ್ನೂ ಭಾಳ ಬ್ಯೂಟಿಫುಲ್ ಆಗಿ ಮಾಡ್ಬೋದು. So interest of teachers ಮಕ್ಕಳಿಗೋಸ್ಕರ ನಾವು ಇಷ್ಟೆಲ್ಲ ಮಾಡೋಕ್ಕೆ ಖಂಡಿತವಾಗ್ಲೂ ಮಾಡ್ಬೋದು. ವಿವಿಧ ಹಂತದ ಅಧಿಕಾರಿಗಳು ನಿರ್ವಹಿಸಬೇಕಾದ ಜವಾಬ್ದಾರಿಗಳ ಬಗ್ಗೆ ಇದೆ. ಶಾಲಾ ಕಾಲೇಜು ಮುಖ್ಯಸ್ಥರು ಏನೇನು ಮಾಡಬೇಕು? ಓಕೆ, SDMC ಸಭೆಯಲ್ಲಿ ಚರ್ಚಿಸಿ ರೂಪುರೇಷೆ ಸಿದ್ಧಪಡಿಸಬೇಕು. ಅವೇ ರಿಪೀಟ್ ಆಗಿದೆ. ಕನಿಷ್ಠ 5 ದಿನಗಳ ಮುಂಚೆ ಅವ್ರನ್ನ ಕರೀಬೇಕು. ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರು ಪೂರ್ವ ಸಿದ್ಧತೆ, ಬ್ಯಾನರು, ಕಾರ್ಯಕ್ರಮದ ಪಟ್ಟಿ, ಅವಶ್ಯಕ ಮಾಹಿತಿ, ಕಲಿಕಾ ಪ್ರದರ್ಶನ ರೆಡಿ ಮಾಡ್ಕೋಬೇಕು. ಶಾಲಾ ಸಿಬ್ಬಂದಿಗಳಿಗೆ ಜವಾಬ್ದಾರಿನ ಹಂಚಿಕೆ ಮಾಡಿಬಿಡ್ಬೇಕು. Best idea. Food section ಒಬ್ರಿಗೆ, ಕಾಫಿ ಟೀ ಸೆಕ್ಷನ್ ಒಬ್ರಿಗೆ, ಅವ್ರವ್ರ ಸಿಲೆಬಸ್ ಕಂಟೆಂಟು, ಇವು ಏನಪ್ಪ ಬ್ಲೂ ಪ್ರಿಂಟ್ಗಳು, ಮಾಡಿರೋ ಮಾರ್ಕ್ಸ್ ಕಾರ್ಡ್ಗಳು, ಹುಡುಗರು ಬರೆದಿರುವಂಥ ವ್ಯಾಲ್ಯೂಯೇಷನ್ ಪೇಪರ್ಗಳು ಅವೆಲ್ಲ ಒಬ್ರಿಗೆ, ಮತ್ತು ಸ್ಟೇಜ್ ಮ್ಯಾನೇಜ್ಮೆಂಟ್ ಅದು ಒಬ್ರಿಗೆ. ಹಿಂಗೆ ನೀವು ಜವಾಬ್ದಾರಿನ ಆಮೇಲೆ ಬಂದವ್ರನ್ನೆಲ್ಲ ಕರೆದು ಕೂತ್ಕೊಂಡು ರೆಸಲ್ಯೂಷನ್ ಮಾಡಿ ಮಾತಾಡೋಕೆ ಒಬ್ರಿಗೆ, ಈ ರೀತಿ ಬೇರೆ ಬೇರೆ ಜವಾಬ್ದಾರಿಗಳನ್ನು ಹಂಚ್ಕೆ ಮಾಡ್ಬಿಟ್ರೆ ಸಿಬ್ಬಂದಿಗೆ ನೀವು ಒಂದು ಜ್ಞಾಪನ ಹಾಕ್ಬಿಟ್ಟು ಒಂದು ಮೀಟಿಂಗ್ ಮಾಡಿ ಇಂತಿಂಥವ್ರು ಇಂತಿಂಥ ಕೆಲಸ ಮಾಡಬೇಕು ಅಂದರೆ ಭಾಳ ಬ್ಯೂಟಿಫುಲ್ಲಾಗಿ ಮಾಡ್ಬೋದು. ಓಕೆನಾ? Well begin is half done ಅಂತ. ತುಂಬ ನೀವು ಜವಾಬ್ದಾರಿ ಚೆನ್ನಾಗಿ ಹಂಚ್ಕೆ ಮಾಡ್ಕೊಂಡ್ರೆ ಬ್ಯೂಟಿಫುಲ್ಲಾಗಿ ಆಗುತ್ತೆ ಇದು SDMC meeting. ಓಕೆನಾ? SDMC plus ಸಾರಿ ಅದು ಪೇರೆಂಟ್ ಟೀಚರ್ ಸ್ಟೂಡೆಂಟ್ ಮೀಟಿಂಗ್, ಪೋಷಕರ ಮಹಾಸಭೆ. ಓಕೆ, then ಉಳ್ದಂಗೆ NGOಗಳು ಕೂಡ ಸರಬರಾಜು ಮಾಡ್ತಕ್ಕಂಥ ಇದು ಎಲ್ಲ ಮೇಲೆ ಹೇಳಿದಂಥ ಎಲ್ಲ ಅಂಶಗಳಿದೆ. DSRT KSEB ವತಿಯಿಂದ ಹಂಚಿಕೊಳ್ಳಲಾದ ಕಿರುಚಿತ್ರಗಳನ್ನು ವಾಟ್ಸಪ್ ಗುಂಪುಗಳಲ್ಲಿ ಹಂಚ್ಕೋಬೇಕು. ಊಟದ ಸಮಯದಲ್ಲಿ ಸಂಯಮ, ಶಿಸ್ತು, ಸುರಕ್ಷತೆ, ಸ್ವಚ್ಛತೆ ಕಾಪಾಡಿಕೊಳ್ಳೋದು ಇವೆಲ್ಲ ಮಾಡ್ತಾ ಇದ್ದೀರಿ. ಮಕ್ಕಳಿಗೆ ಮೊಟ್ಟೆ, ಬಾಳೆಹಣ್ಣನ್ನು ಎಂದಿನಂತೆ ವಿತರಿಸಬೇಕು. NGO ಖಾಸಗಿ ಸಂಸ್ಥೆಯಿಂದ ಒಳಪಡದ ಭೋಜನ ಮತ್ತು ಸಿಹಿ ವಿತರಿಸುವ ವ್ಯವಸ್ಥೆ ಮಾಡಿದ್ದಲ್ಲಿ ಸರ್ಕಾರದ ವತಿಯಿಂದ ಯಾವುದೇ ಅನುದಾನ ಇರೋದಿಲ್ಲ ಇದಕ್ಕೆ. ಓಕೆನಾ? ನೀವು NGO ಮತ್ತು ಇವ್ರನ್ನ ಕರ್ಕೊಂಡೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಮಾಡಿ, ಏನು ತೊಂದರೆ ಇಲ್ಲ. ಒಂದಿನ SDMC ಅವ್ರನ್ನೆಲ್ಲ ಕರೆದು ಚೆನ್ನಾಗಿ ಮಾಡಿ, ಕ್ರಿಯೇಟಿವ್ ಆಗಿ. ಸಭೆ ಮುಗಿದ ನಂತರ ಉತ್ತಮ ಗುಣಮಟ್ಟದ ಡಿಜಿಟಲ್ ಫೋಟೋಗಳನ್ನು, ವರದಿಯನ್ನು ಕಳಿಸಬೇಕು. ಇನ್ನು BEO ಮತ್ತು BRC ಜವಾಬ್ದಾರಿಗಳಿದ್ದಾವೆ, ಉಪನಿರ್ದೇಶಕರ ಜವಾಬ್ದಾರಿಗಳಿದೆ, ನಿಮಗೆ ಬೇಕಾಗಲ್ಲ. CEO ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇವರು ಕೂಡ ಜವಾಬ್ದಾರಿಗಳು ಏನೇನಂತ ಕೊಟ್ಟಿದ್ದಾರೆ. ವಿಶೇಷಾಧಿಕಾರಿ ಮತ್ತು ಪದನಿಮಿತ್ತ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಇವರು ಹೊರಡಿಸಿರುವಂಥ ಒಂದು ಸುತ್ತೋಲೆ ಇದು. ಅನುಬಂಧ ಟೈಮ್ ಟೇಬಲ್ ಕೂಡ ಕೊಟ್ಬಿಟ್ಟಿದ್ದಾರೆ ನೋಡ್ರಪ್ಪ. ಪೋಷಕ ಶಿಕ್ಷಕ ಸಭೆ ಚಟುವಟಿಕೆಗಳು 10 ಗಂಟೆಯಿಂದ 11 ಗಂಟೆಗೆ ಭಾಗವಹಿಸೋರು ಯಾರ್ಯಾರಪ್ಪ? ಶಾಲೆಯವರು, SDMC ಅವರು, ಉಪನ್ಯಾಸ, ಪೋಷಕ ಸ್ವಾಗತ, ಉದ್ಘಾಟನೆ, ಸಂವಿಧಾನ ಪೀಠಿಕೆ ಓದಬೇಕು. ಓಕೆ, ಸಭೆ ಉದ್ದೇಶಗಳ ಮಂಡನೆ ಮಾಡಬೇಕು. ಇವೆಲ್ಲ ರೆಡಿ ಮಾಡ್ಕೋಬೇಕು. ಪ್ರೀ ಮೀಟಿಂಗಲ್ಲಿ ನೀವು 5 ಡೇಸ್ ಬಿಫೋರ್ ಇವನ್ನೆಲ್ಲ ರೆಡಿ ಮಾಡ್ಕೋಬೇಕು ನೋಡ್ರಿ ಸರ್. ಮಾಡ್ಕೊಂಡ್ರೆ ನೀವು ಭಾಳ ಚೆನ್ನಾಗಿ ಸಭೆ ಆಗುತ್ತೆ. 11 ಗಂಟೆಯಿಂದ 12 ಗಂಟೆಗೆ ಮಾಡಬೇಕು? ಕಲಿಕಾ ಪ್ರಗತಿ, ಹಾಜರಾತಿ ಮಾಹಿತಿ, ಪೋಷಕರೊಂದಿಗೆ ಚರ್ಚೆ, SLC PUC ವಿದ್ಯಾರ್ಥಿಗಳಿಗೆ ಪರೀಕ್ಷಾ ವಿಷಯ ಬಗ್ಗೆ ಅವಾಗ ಏನೇನು ಹೇಳಿದೆ ಅದನ್ನೆಲ್ಲದನ್ನು ಇಲ್ಲಿ ರೆಡಿ ಮಾಡ್ಕೋಬೇಕು. ಪಾಠ ಆಧಾರಿತ LB ಅದು ಹೇಳಬೇಕು. ಸರ್ವಾಂಗೀಣ ಅಭಿವೃದ್ಧಿ ಪೋಷಕರ ಅರಿವು ಮೂಡಿಸಿ ಉತ್ತಮ ಸಾಧನೆ ತೋರಿದ SLC PUC ವಿದ್ಯಾರ್ಥಿಗಳಿಗೆ ಅಭಿನಂದಿಸಬೇಕು. ನೀಟಾಗಿ ಕೊಟ್ಟಿದ್ದಾರೆ. ಇದನ್ನೆಲ್ಲ ಅಲ್ಲಿ ಮೇಲೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಹಂಗಾಗಿ ಮುಂದೆ ಹೋಗ್ತಾ ಇದ್ದೀನಿ. 12 ಗಂಟೆಯಿಂದ 1 ಗಂಟೆಗೆ ಏನು ಮಾಡಬೇಕು? ಪೋಷಕರಿಗೆ ಅರಿವು ಮೂಡಿಸಬೇಕು. RTE ಕಾಯ್ದೆ, ಮಕ್ಕಳ ಹಕ್ಕು ಕ್ಲಬ್ಗಳು, ರಕ್ಷಣಾ ನೀತಿ, ಪೋಕ್ಸೋ ಕಾಯ್ದೆ ಬಗ್ಗೆ ಪೋಷಕರಿಗೆ ಅರಿವು ಮೂಡಿಸ್ಬೇಕು. ಓಕೆನಾ?
1ರಿಂದ 1:30 ಶಾಲೆ ಅಭಿವೃದ್ಧಿಯಲ್ಲಿ ಭಾಗಿದಾರರ ಪಾತ್ರ, ಸಹಕಾರ ಪಡೆಯುವ ಬಗ್ಗೆ ಮಾತಾಡಬೇಕು. ಪೋಷಕರು ಇಲ್ಲಿ ಏನು ಮಾಡಬೇಕು? ಬಾಲ್ಯ ವಿವಾಹ ನಿಷೇಧ, ಬಾಲಕಾರ್ಮಿಕ ನಿಷೇಧ ಬಗ್ಗೆ, ವಿಶೇಷ ಚೇತನ ಮಕ್ಕಳಿಗೆ ನೀಡಲಾಗುತ್ತಿರುವ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. 1:30ರಿಂದ 2:15ವರೆಗೂ ಊಟದ ವಿರಾಮ ಕೊಡಬೇಕು. ಸೊ ಇಷ್ಟು ಊಟದ ವಿರಾಮ ಆದಮೇಲೆ ಮತ್ತೆ ನೀವು ಇನ್ನೂ ಏನೇನು ಮಾಡೋದಿದೆ ಅಲ್ಲಿ ಶಾಲೆಯ ಡೆವಲಪ್ಮೆಂಟ್ ಬಗ್ಗೆ, ಮಕ್ಕಳ ಅಭಿವೃದ್ಧಿ ಬಗ್ಗೆ, ಸೊ ಇದೆಲ್ಲ ನೀವು ಮಾಡ್ಬೋದು. ಭಾಳ ಉತ್ತಮವಾದಂಥ ಒಂದು ಸುತ್ತೋಲೆ ನೀವು ಇಲ್ಲಿ ನೋಡ್ಬೋದು, ರೈಟ್? ಇದರ ಅನುಸಾರವಾಗಿ ನೀವು ಶಾಲೆಗಳಲ್ಲಿ ಇದನ್ನೆಲ್ಲ ಅನುಷ್ಠಾನ ಮಾಡಿ ಮಕ್ಕಳ ಕಲಿಕಾ ಪ್ರಗತಿಗೆ, ಶಾಲೆಗಳ ಅಭಿವೃದ್ಧಿಗೆ ನಾವು ನೀವೆಲ್ಲ ಸೇರಿ ಶ್ರಮಿಸೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಸೊ ನಿಮ್ಮೆಲ್ಲರಿಗೂ ಈ ಸುತ್ತೋಲೆ ಸಹಾಯ ಆಗುತ್ತೆ ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ. So take care, bye.